Hi everyone, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಊರಲ್ಲಿ ಜಾತ್ರೆ ಇತ್ತು, ಸೊ ಅದಕ್ಕೆ ಊರಿಗೆ ಬಂದಿದ್ದೀವಿ ಎಲ್ಲರೂ. ನಿನ್ನೆ ನಮ್ಮೂರಲ್ಲಿ ಇವತ್ತು ದೇವರೇನೋ ಬಂತು ಅಂದರೆ ಅದಕ್ಕೆ ನೋಡೋಣ ಅಂತ ಹೋಗಿದ್ವಿ. ಇವತ್ತು ಫುಲ್ ಜಾತ್ರೆಗೆ ಎಲ್ಲ ಕಡೆ ಸೀರಿಯಲ್ ಸೆಟ್ ಆಗಿದ್ದಾರೆ ನೋಡಿ. ನಮ್ಮ ಮನೇಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನನ್ನೂರು, ನಾನು ಹುಟ್ಟಿ ಬೆಳೆದ ಊರು. ಲಾಸ್ಟ್ ವಿಡಿಯೋದಲ್ಲಿ ನೀವು ಅಮಾವಾಸ್ಯೆ ಪೂಜೆದಲ್ಲಿ ನೋಡಿರ್ತೀರ. ಸೊ ಆ ಊರು ಬಂದ್ಬಿಟ್ಟು ನನಗೆ ಅಜ್ಜಿ ಊರು. ನಾನು ಎರಡು ಕಡೆನೂ ಬೆಳೆದಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಇಲ್ಲಿ ಜಾತ್ರೆ ನಡೀತಾ ಇದೆ. ಒಂದು ಹದಿನೈದು ದಿನನೇ ಜಾತ್ರೆ ಆಗುತ್ತೆ. ಎಲೆಕ್ಷನ್ ಬಂದಿರೋದ್ರಿಂದ ಈ ಊರು ಸ್ವಾಮಿ ಜಾತ್ರೆ ಒಂದು ವಾರದ ಮುಂಚೆನೇ ಹದಿನಾರನೇ ತಾರೀಕು ಶುರುವಾಗಿದ್ದ ಜಾತ್ರೆ ಹತ್ತೊಂಬತ್ತನೇ ತಾರೀಕುವರೆಗೂ ನಡೆಯುತ್ತೆ. ನಾವು ಇವತ್ತು ಬೆಳಗ್ಗೆನೇ ಬಂದಿದ್ವಿ, ಅಂದರೆ ಮಧ್ಯಾಹ್ನ ಅಷ್ಟರಲ್ಲಿ ಮನೆ ಊರಿಗೆ ಬಂದ್ವಿ. ಪ್ರೀತು ಅವ್ರ ತಾತನ ಜೊತೆ ಬಿಂದು ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾಳೆ ಬಸ್ ಸ್ಟಾಪ್ಗೆ. ಬಿಂದುನು ಬಂದು, ಪ್ರೀತು ಅಂತೂ ಬಿಂದುನ ತುಂಬ ಮಿಸ್ ಮಾಡ್ಕೋತಾ ಇದ್ನು. ನಮ್ಮ ಅಪ್ಪಾಜಿ ಹೋಗಿ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಇವ್ರನ್ನೆಲ್ಲ ಕರ್ಕೊಂಬಂದರು. ಮತ್ತು ಇವತ್ತಿನ ದಿನ ಗುರುವಾರ ಆಗಿರೋದ್ರಿಂದ ಇವತ್ತಿನ ದಿನ ನೈಟು ಸಂಜೆ ಜಾಂಡೇವಿನ ಮರ ಹಾಕ್ತಾರೆ, ಮತ್ತು ಮಧುವಣಗಿತ್ತಿ ಶಾಸ್ತ್ರನೂ ಮಾಡ್ತಾರೆ. ಮತ್ತು ಇಲ್ಲಿ ಉತ್ಸವ ನಡೀತಾ ಇದೆ. ನಮ್ಮೂರ ಗ್ರಾಮ ದೇವತೆ ಶ್ರೀ ಉಡಿಸಲಮ್ಮ ದೇವಿಯವ್ರನ್ನ ಹೆಗ್ಲ ಮೇಲೆ ಹೊತ್ಕೊಂಡು ನಿಂತಿದ್ದಾರೆ. ಮತ್ತು ಇವರ ಇನ್ನೊಂದು ಗ್ರಾಮ ದೇವತೆ ಶ್ರೀ ಚೌಡೇಶ್ವರಿ ಅಮ್ಮನವರು, ಇವ್ರದ್ದೇ ಇವಾಗ ಉತ್ಸವ ಆಗ್ತಾ ಇರೋದು. ಈ ಉತ್ಸವ ನಡೀಲಿಕ್ಕೆ ಅಲ್ಲಿ ಒಂದು ಪಂಜಿಟ್ಕೊಂಡಿದ್ದಾರಲ್ಲ, ಅದು ಇರಲೇಬೇಕು. ಮತ್ತು ದೊಣ್ಣಜ್ಜಿ ಅಂತ ಇರುತ್ತೆ, ಅದರ ಅರೆ ಬಡಿದ್ರೆ ಮಾತ್ರ ಚೌಡಜ್ಜಿಗೆ ಮೈ ಮೇಲೆ ದೇವರು ಬಂದು ಈ ಥರ ಅದ್ಧೂರಿಯಾಗಿ ಉತ್ಸವ ನಡೆಯುತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ಈ ಉತ್ಸವ ಅಂದರೆ ತುಂಬಾ ಇಷ್ಟ. ನೋಡಿ, ಅಲ್ಲಿ ಹೆಗ್ಲ ಮೇಲೆ ಹತ್ಕೊಂಡು ನಿಂತಿದ್ದಾರಲ್ಲ, ಅದೇ ಈ ಗ್ರಾ ಈ ಊರಿನ ಗ್ರಾಮ ದೇವತೆ. ಮತ್ತು ಭಾನುವಾರ ನಡೆಯೋ ಜಾತ್ರೆ ಏನು ತೇರು ನಡೀತಾ ಇದೆಯಲ್ಲ, ಅದರದ್ದೇ ತೇರು ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಉತ್ಸವ ಎಲ್ಲ ಆದಮೇಲೆ ಈ ಚೌಡೇಶ್ವರಿ ಅಮ್ಮನವರು ಉಡಿಸಲಮ್ಮ ದೇವಿಯವರನ್ನ ಗೌರವವಾಗಿ ನೋಡಿ ಈ ಥರ ಕರ್ಕೊಂಡೋಗ್ತಾರೆ. ನಾವು ಉಡಿಸ್ಲಜ್ಜಿನ ದೊಡ್ಡಮ್ಮ ದೇವಿ ಅಂತ ಕರಿತೀವಿ, ದೊಡ್ಡಜ್ಜಿ ಅಂತಲೇ ಕರೆಯೋದು. ಈ ದೊಡ್ಡಜ್ಜಿನ ಚೌಡೇಶ್ವರಿ ಅಮ್ಮನವರು ನೋಡಿ ಕರೀತಾ ಇದ್ದಾರೆ. ಸೊ ಈ ಇದು ಏನು ಈ ಮನೇಲಿ ಚಪ್ರ ಹಾಕಿದಾರೋ ಇದೇ ಮನೇಲೇ ಮಧುವಣಗಿತ್ತಿ ಶಾಸ್ತ್ರ ನಡೆಯುತ್ತೆ. ಹಸೆ ಒಳಗಡೆಗೆ ದೇವ್ರನ್ನೆಲ್ಲ ಕರ್ಕೊಂಡೋಗಿ ಗದ್ಗೆ ಮಾಡಿದ್ರು. ಏನು ನಾವೆಲ್ಲ ಮದುವೆ ಯಾವ ಥರ ಮಾಡ್ತೀವೋ ಹಸೆ ಹಚ್ಚಿ ಕಂಕಣ ಕಟ್ಟಿ ಅದೇ ಥರನೇ ಮಧುವಣಗಿತ್ತಿ ಶಾಸ್ತ್ರದಲ್ಲೂ ಮಾಡ್ತಾರೆ ದೇವರುಗಳಿಗೆ. ಮ ಪೂರ್ತಿ ವಿಡಿಯೋನ ನೋಡಿ. ನಾನು ಈ ಶಾಸ್ತ್ರನ ನೋಡಿರಲಿಲ್ಲ, ಸೊ ನನಗೆ ತುಂಬ ಕುತೂಹಲ ಇತ್ತು ನೋಡಬೇಕು ನೋಡಬೇಕು ಅಂತ. ನಾವು ಯಾವಾಗಲೂ ಶುಕ್ರವಾರ ಹಬ್ಬಕ್ಕೆ ಬರೋದ್ರಿಂದ ನನಗೆ ಈ ಶಾಸ್ತ್ರ ಯಾವಾಗಲೂ ಮಿಸ್ ಆಗ್ತಾಯಿತ್ತು. ಸೊ ಅದು ಹೇಗೆ ಮಾಡ್ತಾರೆ ಮದುವೆ ಥರ ನೋಡಲೇಬೇಕು ಅಂತಲೇ ಬಂದೆ. ತುಂಬ ಚೆನ್ನಾಗಿ ಮಾಡಿದ್ರು. ಇಲ್ಲಿ ಐನೋರನ್ನ ಕರೆಸಿದ್ರು. ನಮ್ಮ ಮದುವೆಗಳಲ್ಲಿ ಹೇಗೆ ಐನೋರು ಕರೆಸ್ತೀವೋ ಅದೇ ಥರನೇ ಐನೋರನ್ನ ಕರೆಸಿ ಮದುವೆಗೆ ಏನೇನು ಮಾಡ್ತಾರೋ ಭತ್ತ ಕುಟ್ಟೋದು ಪ್ರತಿಯೊಂದು ಮಾಡಿದ್ರು. ಇಲ್ಲಿ ಐನೋರ ಹತ್ರ ನಾವೇನು ಕ ಶ್ರೀಕಟ್ಲೆ ಅಂತ ತೊಗೊತೀವಿ, ಅದನ್ನೆಲ್ಲ ತಗೊಂಡು ಮ ಲಿಂಗ ಎಲ್ಲ ಪೂಜೆ ಮಾಡಿಕೊಂಡು ತುಂಬ ಚೆನ್ನಾಗೇ ಮಾಡಿದ್ರು. ಮತ್ತು ದೇ ಐನೋರು ಪಾದ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಕಳಸಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಎರಡು ಕಳಸನ ಹೂಡ್ತಾರೆ. ಮದುವೆಲಿ ಯಾವ ಥರ ಎರಡು ಕಳಸ ಹೂಡ್ತಾರೋ ಅದೇ ಥರನೇ ಇಲ್ಲಿ ಎರಡು ಕಳಸ ಹೂಡ್ತಾ ಇದ್ದಾರೆ.
ಪರಮದ ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ.
ಇಲ್ಲಿ ಮೊದಲನೇದಾಗಿ ಮನೆ ಹಿರಿಯರು ಏನಿದ್ದಾರೋ ಅವರು ಫಸ್ಟು ದೀಪ ದೀಪಕ್ಕೆ ಮತ್ತು ಗಣೇಶಂದು ಮೊಟ್ಟ ಮೊದಲಿಗೆ ಗಣೇಶನ ಪೂಜೆ ಮತ್ತು ಏನು ದೇವರಿಗೆ ಮೊಟ್ಟ ಮೊದಲನೇದಾಗಿ ಇಲ್ಲಿ ಎರಡು ಕಳಸಗೆ ಪೂಜೆ ಮಾಡ್ತಾ ಇದ್ದಾರೆ, ಶಾಸ್ತ್ರ ಎಲ್ಲ ಚೆನ್ನಾಗಾಗಲಿ ಅಂತ.
ನಮಸ್ತೆ ಶಾರದಾ ದೇವಿ ಕಾಶ್ಮೀರಂ ಪುರವಾಸಿನಿ ತ್ವಾಮಹಂ ಪಾತ್ಯ ವಿದ್ಯಾದಾನಸ್ತು ದೇಹಿ ಮೇ ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ಹಿತಹೇತುರ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಗಚ್ಚ ಆವಾಹಯಾಮಿ ಆವಾಹಿತ ಭವ, ಸ್ಥಾಪಯಾಮಿ, ಸ್ಥಾಪಿತ ಭವ, ಸನ್ನಿಹಿತ ಭವ, ಅವಕೃತಿತ ಭವ, ವ್ಯಾಪ್ತ ಭವ, ವರದೋ ಭವ. ಇದೇ ಷಣ್ಮುದ್ರ ಪ್ರದರ್ಶೆ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ.
ನಾನು ಆವಾಗಲೇ ಹೇಳಿದ್ನಲ್ಲ, ಉತ್ಸವ ಆಗೋದಕ್ಕೆ ಒಂದು ಅರೆ ಬಡಿತಾರೆ ದೊಣ್ಣಮ್ಮ ದೇವಿ ಅಂತ ಈಗ ತೋರಿಸಿದ್ನಲ್ಲ ಅವರೇನೆ. ಅದಿದ್ರೇ ಚೌಡಜ್ಜಿಗೆ ಚೆನ್ನ ದೇವರು ಮೈ ಮೇಲೆ ಬಂದು ಆ ಅರೆ ಸೌಂಡ್ಗೆ ಮೈ ಮೇಲೆ ಬಂದು ಉತ್ಸವ ಎಲ್ಲ ಚೆನ್ನಾಗಾಗುತ್ತೆ. ಇನ್ನು ಆಚೆ ವಾದ್ಯದವರು ಎಲ್ಲ ಕೂತಿದ್ರು. ಅವರು ಪೂರ್ತಿ ಶಾಸ್ತ್ರ ಆಗೋವರೆಗೂ ವಾದ್ಯ ಮಾಡ್ತಾನೆ ಇರ್ತಾರೆ. ಚಪ್ರ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಸೇಮ್ ಮದುವೆ ಮನೆ ಥರನೇ ಕಳೆ ಎಲ್ಲ ಬಂದಿದೆ. ಇಲ್ಲಿ ಐನೂರು ವೀಳ್ಯದೆಲೆ ಹೂವಿಗೆ ಸೇರಿಸಿ ಹಸಿ ನೂಲುಂಡೆ ಅಂತ ಬರುತ್ತೆ, ಅದರಲ್ಲಿ ಕಂಕಣನ ರೆಡಿ ಮಾಡ್ತಾಯಿದ್ರು ಮುತ್ತೈದೆಯರಿಗೆ ಮತ್ತು ದೇವ್ರಿಗೆ ಎಲ್ಲ ಕಟ್ಟಲಿಕ್ಕೆ ಅಂತ. ಸೇಮ್ ಮದುವೆ ಯಾವ ಥರ ಮಾಡ್ತಾರೋ ಅದೇ ಥರನೇ. ನನಗಂತೂ ತುಂಬಾ ಇಷ್ಟ ಆಯಿತು. ಪ್ರತಿಯೊಂದು ಶಾಸ್ತ್ರನೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ಆ ಮನೆಯವರು ಅಷ್ಟೇ ಚೆನ್ನಾಗಿ ಶಾಸ್ತ್ರ ಎಲ್ಲ ಚೆನ್ನಾಗೇ ಮಾಡಿಕೊಡ್ತಿದ್ರು. ಮತ್ತು ಛತ್ರಿನ ರೆಡಿ ಮಾಡ್ತಾಯಿದ್ರು. ಗಂಗಮ್ಮನ ಮಾಡುವಾಗ ಗಂಗಮ್ಮನ ಮಾಡಿಕೊಂಡು ಕಳಸ ತೊಗೊಂಬರ್ತಾರೆ, ಅದಕ್ಕೆ ಛತ್ರಿ ಇಟ್ಕೊಂಡು ತೊಗೊಂಬರ್ತಾರೆ. ಇಲ್ಲಿ ಪಕ್ಕದಲ್ಲೇ ಇರೋ ಬಾವಿ ಹತ್ರ ಗಂಗಮ್ಮನ ಮಾಡ್ತಾಯಿದ್ದಾರೆ ಮುತ್ತೈದೆಯರು. ಹಾಲು ತುಪ್ಪ ಎಲ್ಲ ಬಿಟ್ಟು ಚಿಗಣಿ ತಂಬಿಟ್ಟು ಫಲಾರ ಎಲ್ಲ ಮಾಡಿಕೊಂಡು ಗಂಗಮ್ಮನ ಮಾಡಿಕೊಂಡು ಈ ಮನೆಗೆ ತಗೊಂಬರ್ತಾರೆ.
ಮುತ್ತೈದೆಯರು ಎಲ್ಲ ಗಂಗಮ್ಮನ ಮಾಡಿಕೊಂಡು ಕಳಸನ ತಂದು ಒಳಗಡೆ ಅಡುಗೆ ಮನೆಯಲ್ಲಿ ಇಡ್ತಾರೆ. ನನಗೆ ಒಳಗಡೆ ಹೋಗ್ಲಿಕ್ಕಾಗಲಿಲ್ಲ. ಮತ್ತು ಇಲ್ಲಿ ಬಳೆ ಶಾಸ್ತ್ರನೂ ಶುರು ಮಾಡಿದ್ರು. ಇನ್ನು ನೈಟು ಮಳೆ ಬಂದರೆ ಮೆರವಣಿಗೆ ಹೋಗೋಕ್ಕಾಗಲ್ಲ ಆಚೆ ಅಂತ ಮ ಶಾಸ್ತ್ರನ ಶುರು ಮಾಡಿದ್ರು. ಅಲ್ಲಿ ಅಡುಗೆ ಮನೆಯಲ್ಲಿ ಒಳಕಲ್ ಬರುತ್ತಲ್ಲ, ಅಲ್ಲಿ ಕುಂದ್ಲಿಕೆ ಎಲ್ಲ ಇಟ್ಟು ಒನಕೆ ಅಂತ ಬರುತ್ತೆ. ಮೂರು ಜನ ಮುತ್ತೈದೆಯರು ಒನಕೆಲಿ ಭತ್ತ ಕುಟ್ಟಿ ಭತ್ತ ಶಾಸ್ತ್ರ ಅಂತ ಮಾಡ್ತಾರೆ. ನನಗೆ ಒಳಗಡೆ ಹೋಗ್ಲಿಕ್ಕೆ ಆಗಲಿಲ್ಲ. ಇಲ್ಲಿ ಮೊದಲಿಗೆ ಬಳೆ ಶಾಸ್ತ್ರನ ಶುರು ಮಾಡಿದ್ರು. ಮುತ್ತೈದೆ ಮುತ್ತೈದೆಯರಿಂದ ಬಳೆನೆಲ್ಲ ಪೂಜೆ ಮಾಡಿಸಿದ್ರು. ಮಾಡಿಸಿ ಸೇಮ್ ಮದುವೆಗಳಲ್ಲಿ ಯಾವ ಥರ ಬಳೆ ಶಾಸ್ತ್ರ ಮಾಡ್ತಾರೋ ಅದೇ ಥರನೇ ಇಲ್ಲಿ ಅಮ್ಮನವ್ರಿಗೆ ಬಳೆ ಶಾಸ್ತ್ರ ಎಲ್ಲ ಅದೇ ಥರನೇ ಮಾಡಿದ್ರು. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಐನೋರು ಅಮ್ಮನವ್ರಿಗೆ ಕುಂಕುಮ ಅರಿಶಿನ ಎಲ್ಲ ಇಟ್ಟು ಪೂಜೆನೂ ಮಾಡಿದ್ರು.
सहस्रशीर्षा पुरुषः सहस्राक्ष सहस्रपादभोगं विश्वतोरुत्वात्यतिष्ठदशाङ्गुलम् पुरुष एवेदकं सर्वं यद्भूतं यच्च भव्यम् उभामृतत्वस्येषहनः यदन्नेनाहति रोहति एतावानस्य महिमा अतो ध्यायागुं च पुरुषः कालो।
ಮತ್ತು ಅಮ್ಮನವರಿಗೆ ಮಧುವಣಗಿತ್ತಿ ಶಾಸ್ತ್ರಕ್ಕೆ ಅಂತಲೇ ಸೀರೆನೂ ತಂದಿರ್ತಾರೆ. ಮತ್ತು ತುಂಬ ಜನ ಹರಕೆನೂ ಮಾಡ್ಕೊಂಡಿರ್ತಾರೆ, ಮಧುವಣಗಿತ್ತಿ ಶಾಸ್ತ್ರಕ್ಕೆ ಸೀರೆ ಒಪ್ಪಿಸ್ತೀವಿ ಅಂತ. ಸೊ ಸೀರೆ, ಕುಂಕುಮ, ಅರಿಶಿನ, ಬಳೆ ಎಲ್ಲ ತಂದಿರ್ತಾರೆ. ಸೊ ಇಲ್ಲಿ ಸೀರೆನ ಎಲ್ಲ ಮೇಲೆ ಮೇಲೆ ಮುಸುಕು ಥರ ಎಲ್ಲ ಹಾಕಿ, ಬಳೆನೂ ಅಷ್ಟೇ ಒಂದು ಐದೈದು ಜೋ ಆರಾರು ಜೋಡಿನ ಹಸಿ ನೂಲಲ್ಲಿ ಕಟ್ಟಿ ಅಮ್ಮನವ್ರಿಗೆ ಹಾಕಿದ್ರು. ಮತ್ತು ಅಲ್ಲಿರೋ ಮುತ್ತೈದೆಯರಿಗೂ ಅಷ್ಟೇ ಹಾಕಿದ್ರು. ನನಗೂ ಅಷ್ಟೇ ನೋಡಿ ಹಾಕ್ತಾಯಿದ್ದಾರೆ, ನಾನೇ ಹಾಕಿಸ್ಕೊತಾ ಇದ್ದೀನಿ, ಹಾಕ್ತಾಯಿದ್ರು ನಮಗೂ ಬಳೆನ. ಅಲ್ಲಿದ್ದ ಮುತ್ತೈದೆಯರು ಎಲ್ಲರೂ ತೊಟ್ಕೊತಾರೆ, ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಬಳೆನೂ ತೊಡಿಸ್ತಾರೆ. ನನಗಂತೂ ಬಳೆ ಅಮ್ಮನವ್ರದ್ದು ಬಳೆ ಹಾಕಿಸ್ಕೊಂಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಬಂದಿದ್ದು ಸಾರ್ಥಕ ಅಂತಲೇ ಅನ್ನಿಸ್ತು ನಿಜವಾಗ್ಲೂ. ಬಳೆ ಶಾಸ್ತ್ರ ಅಂತೂ ತುಂಬಾ ಚೆನ್ನಾಗಾಯಿತು. ಮತ್ತು ದೋಣಜ್ಜಿ ಚೌಡಜ್ಜಿಗೂ ಅಷ್ಟೇ ಬಳೆ ಶಾಸ್ತ್ರನ ಅದೇ ಥರನೇ ದಾರದಲ್ಲಿ ಹಸಿ ನೂಲಲ್ಲಿ ಮ ಬಳೆನ ಕಟ್ಟಿ ಅದಕ್ಕೆ ಬಳೆ ಶಾಸ್ತ್ರ ಅದು ಮಾಡಿದ್ರು. ಮತ್ತು ಇಲ್ಲಿ ಅಕ್ಕಿನಲ್ಲಿ ಹಸೆ ಬರೀತಾರೆ, ಅದ್ರ ಮೇಲೇ ಮಣೆ ಎಲ್ಲ ಹಾಕಿ ಕೂರಿಸೋದು. ಅದಕ್ಕೆ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಒಳಗಡೆ ನಾನು ಹೇಳದ್ನೆಲ್ಲ ಒನಕೆನಲ್ಲಿ ಒಳಕಲ್ಲಲ್ಲಿ ಮೂರು ಜನ ಮುತ್ತೈದೆಯರು ಅಕ್ಕಿನ ಕುಟ್ಟಿ ರೆಡಿ ಮಾಡಿರ್ತಾರೆ. ಅದೇ ಅಕ್ಕಿನಲ್ಲಿ ಹಸೆ ಬರೆಯೋದು.
ನೋಡಿ, ಇಲ್ಲಿ ಐನೋರು ಅಕ್ಕಿನ ಈ ಥರ ಒಂದು ಹದವಾಗಿ ಹಾಕ್ಕೊಂಡು ಅದನ್ನು ರಂಗೋಲಿ ಥರ ಬಿಡ್ತಾರೆ. ಅದನ್ನು ಇಲ್ಲಿ ಹಸೆ ಅರಿ ಬರೆಯೋದು ಅಂತಾರೆ. ತುಂಬ ಚೆನ್ನಾಗಿ ಬರೀತಾರೆ, ತುಂಬ ಚೆನ್ನಾಗಿರುತ್ತೆ. ಮದುವೆಗಳಲ್ಲಿ ಯಾವ ಯಾವ ರೀತಿ ಹಸೆ ಬರೆದು ಗಂಡು ಹೆಣ್ಣನ್ನು ಅದ್ರ ಮೇಲೆ ಕೂರಿಸಿ ಶಾಸ್ತ್ರ ಮಾಡ್ತಾರೋ ಇಲ್ಲೂ ಅದೇ ಥರನೇ ಮಾಡ್ತಾರೆ. ಈಗ ಬರೀತಾ ಇದ್ದಾರಲ್ಲ, ಇದನ್ನು ದೊಡ್ಡಜ್ಜಿಗೆ ಕೂರಿಸ್ತಾರೆ. ಮತ್ತು ಇನ್ನೊಂದು ಕಡೆನೂ ಎರಡು ಕಡೆ ಮಾಡ್ತಾ ಇದ್ದಾರೆ, ಅಲ್ಲೂ ಅಷ್ಟೇ. ಆ ಕಡೆಯೂ ಬರೆದು ಅಕ್ಕಿನ ಹಾಕಿ ಅದೇ ಥರನೇ ಒಂದು ಹದಕ್ಕೆ ಕೂರಿಸಿ ಚಿತ್ರ ಬರೀತಾರೆ. ಅಕ್ಕಿನಲ್ಲಿ ಎರಡು ಕಡೆ ಚಿತ್ರ ಬೇರೆ ಬೇರೆ ಆಗಿರುತ್ತೆ, ಒಂದು ಹೆಣ್ಣಿಗೆ ಮತ್ತು ಇನ್ನೊಂದು ಗಂಡಿಗೆ ಅಂತ. ಗಂಡಿಂದು ಅಂದರೆ ಒಬ್ಬರು ಬಂದು ಅವ್ರನ್ನ ಕೂರಿಸಿ ಗಂಡು ಮಾಡಿ ಮಧುವಣಗಿತ್ತಿ ಶಾಸ್ತ್ರ ಮಾಡ್ತಾರೆ. ಆದರೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಈ ಇವತ್ತಿನ ಜಾತ್ರೆ ಟೈಮಲ್ಲಿ ಏನು ಈಗ ಇಲ್ಲಿ ಹಸೆ ಬರಿತಾ ಇದ್ದಾರಲ್ಲ ಗಂಡಿಗೆ ಅಂತ, ಅವ್ರ ಮನೆಯವ್ರದ್ದು ಸೂತ್ಕ ಆಗಿತ್ತಂತೆ. ಸೊ ಅದಕ್ಕೆ ಅವರು ಬರ್ತಾ ಇಲ್ಲ. ಸೊ ಅದಕ್ಕೆ ಅವ್ರ ಬದಲಿಗೆ ಎರಡು ಏನು ಕಳಸ ಹೂಡಿರ್ತಾರಲ್ಲ, ಇನ್ನೊಂದು ಕಳಸನ ಹಸೆ ಬರೆದಿರ್ತಾರಲ್ಲ ಅದ್ರ ಮೇಲೆ ಇಟ್ಟು ಅವ್ರ ಹೆಸ್ರು ಹೇಳಿ ಹಾಗೆ ಪೂಜೆ ಮಾಡಿ ಪೂಜೆ ಮಾಡಿ ಶಾಸ್ತ್ರ ಎಲ್ಲ ಮಾಡಿದ್ರು. ಹಾಂ, ಹಸೆ ಬರೆಯೋ ಶಾಸ್ತ್ರ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ಹಸೆ ಮಣೆ ಅಂತ ಬರುತ್ತೆ, ಅದನ್ನು ಅದ್ರ ಮೇಲಿಟ್ಟು ಮತ್ತು ಒಂಬತ್ತು ಜನ ಮುತ್ತೈದೆಯರಿಗೆ ಚಿಗಣಿ ತಂಬಿಟ್ಟು ಎಲೆ ಅಡಿಕೆ ಫಲಹಾರ ಎಲ್ಲ ರೆಡಿ ಮಾಡಿ ಅದ್ರ ಸುತ್ತ ಇಡ್ತಾರೆ, ಇಟ್ಟು ಪೂಜೆ ಮಾಡ್ತಾರೆ. ಮೊದಲನೇ ಮೊದಲನೇದಾಗಿ ಐನೂರು ದೀಪಕ್ಕೆ ಕಳಸಕ್ಕೆ ಎಲ್ಲ ಪೂಜೆ ಮಾಡಿದ್ರು. ಪೂಜೆ ಮಾಡಿ ಕಳಸನ ಹಸೆ ಮಣೆ ಮೇಲಿಟ್ಟು ಅದಕ್ಕೆ ಕಳಸಕ್ಕೆ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಐನೋರು ಮಾಡಿದ್ರು, ಕಂಕಣ ಎಲ್ಲನೂ ಕಟ್ಟಿದ್ರು. ಕಳಸಕ್ಕೆ ಕಂಕಣ ಎಲ್ಲ ಕಟ್ಟಿದಾದಮೇಲೆ ಐದು ಜನ ಮುತ್ತೈದೆಯರು ಅಷ್ಟೇ ಕಂಕಣ ಎಲ್ಲ ಕಟ್ಕೊಂಡು ಅವರು ಕಳಸಕ್ಕೆ ಎಲ್ಲ ಪೂಜೆ ಮಾಡಿದ್ರು. ಎರಡು ಕಳಸಕ್ಕೂ ಪೂಜೆ ಮಾಡಿ ಆರತಿ ಮಾಡಿದ್ರು. ಆರತಿ ಎಲ್ಲ ಮಾಡಾದಮೇಲೆ ಕಳಸನ ಮುಂದೆ ಇರೋ ಟೇಬಲ್ ಮೇಲೆ ಇಟ್ಟು ಅದ್ರ ಮೇ ಆ ಕಳಸ ಹಸೆಮಣೆ ಏನು ಬರೆದಿರ್ತಾರಲ್ಲ ಅದ್ರ ಮೇಲೆ ದೊಡ್ಡಜ್ಜಿನ ಕೂರಿಸಿದ್ರು. ಮದುವಣಗಿತ್ತಿ ಆಗಿರೋ ಈ ಅಮ್ಮನವ್ರನ್ನ ಇದ್ರ ಮೇಲೆ ಕೂರಿಸ್ತಾ ಇದ್ದಾರೆ ನೋಡಿ. ಕಳಸಕ್ಕೆ ಎಲ್ಲ ಯಾವ ಥರ ಮಾಡಿದ್ರು ಅದೇ ಥರನೇ ಕಂಕಣ ಎಲ್ಲ ಕಟ್ಟಿ ಹೂವಿನ ಹಾರ ಎಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ದಾರೆ. ಮನೆ ಮೇಲೆ ಕೂತಿರೋ ದೊಡ್ಡಮ್ಮನವ್ರಿಗೆ ಐನೋರು ಇನ್ನೊಂದು ಸಲ ಪೂಜೆ ಮಾಡಿ ಅರಿಶಿನ ಕೊಂಬು ಕಟ್ತಾರೆ. ಅರಿಶಿನ ಕೊಂಬು ಎಲ್ಲ ಕಟ್ಟಿ ಪೂಜೆ ಮಾಡ್ತಾರೆ. ಹಾಗೆ ಗಂಡಿನ ಕಳಸಕ್ಕೂ ಅಷ್ಟೇ ಹಸೆ ಅರಿಶಿನ ಕೊಂಬು ಕಟ್ಟಿ ಪೂಜೆ ಮಾಡಿದ್ರು. ಮತ್ತು ಪೂಜೆ ಎಲ್ಲ ಆದಮೇಲೆ ನಾವೇನು ಬಾಸಿಂಗ ಅಂತ ಮದುವೆನಲ್ಲಿ ಹಣೆ ಕಟ್ಕೊತೀವಲ್ಲ, ಅದೇ ಬಾಸಿಂಗನ ಉಡಿಸ್ಲಜ್ಜಿಗೂ ಮತ್ತು ಗಂಡಿನ ಕಳಸಕ್ಕೂ ಕಟ್ಟಿದ್ರು. ಪೂರ್ತಿ ವಿಡಿಯೋ ನೋಡಿ. ಶಾಸ್ತ್ರ ಅಂತೂ ಪೂರ್ತಿ ಮದುವೆ ಥರನೇ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ನನಗಂತೂ ಪೂರ್ತಿ ಮುಗಿಯೋವರೆಗೂ ಇದ್ದು ನೋಡಿದೆ, ತುಂಬ ಚೆನ್ನಾಗಾಯಿತು ಶಾಸ್ತ್ರ ಎಲ್ಲ. ಬಾಸಿಂಗನೂ ಅಷ್ಟೇ, ನನಗೆ ಗೊತ್ತಿರಲಿಲ್ಲ ಬಾಸಿಂಗ ಎಲ್ಲ ಕಟ್ತಾರೆ ಅಂತ. ಬಾಸಿಂಗನೂ ಕಟ್ಟಿದ್ರು, ನೋಡೋದಕ್ಕೆ ಒಂದು ಖುಷಿ ಆಯಿತು. ಜನನೂ ಅಷ್ಟೇ ಹಾಗೆ ಎಲ್ಲ ಕುತ್ಕೊಂಡು ನೋಡ್ತಾಯಿದ್ರು. ದೇವರುಗಳಿಗೆ ಹೂವಿನ ಹಾರ, ಒಂಬಾಳೆ ಎಲ್ಲ ಹಾಕಿ ಐದು ಜನ ಮುತ್ತೈದೆಯರ ಕೈಯಿಂದ ಅರಿಶಿನ ಕುಂಕುಮ ಎಲ್ಲ ಹಾಕಿಸಿ, ಅಕ್ಷತೆ ಹಾಕಿಸಿ, ಆರತಿ ಮಾಡಿಸಿ ಪೂಜೆ ಮಾಡಿಸಿದ್ರು. ಇಲ್ಲಿಗೆ ಈ ಶಾಸ್ತ್ರ ಪೂರ್ತಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಎಲ್ಲರೂ ಪೂಜೆ ಮಾಡ್ಕೊಂಡ್ವಿ, ನಾವು ಹೋಗಿ ಪೂಜೆ ಮಾಡಿದ್ವಿ. ಮತ್ತು ಅಲ್ಲಿರೋ ಎಲ್ಲ ಮುತ್ತೈದೆಯರಿಗೂ ಅರಿಶಿನ ಕುಂಕುಮನೂ ಕೊಟ್ಟರು, ನನಗೂ ಕೊಟ್ಟರು. ತುಂಬಾ ಖುಷಿ ಆಯಿತು. ಇವತ್ತಿನ ಮಧುವಣಗಿತ್ತಿ ಶಾಸ್ತ್ರ ಇಲ್ಲಿಗೆ ಪೂರ್ಣ ಆಯಿತು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನಾನು ಪೂರ್ತಿ ಇದ್ದೆ. ಹನ್ನೆರಡು ಗಂಟೆಗೆ ಶುರುವಾಗಿದ್ದ ಶಾಸ್ತ್ರ ನಾಲ್ ಬೆಳಗ್ಗಿನ ಜಾವ ಮೂರು ಗಂಟೆ ಮೂರುವರೆನೇ ಆಯಿತು ಎಲ್ಲ ಪೂಜೆ ಆಗೋಷ್ಟರಲ್ಲಿ. ಮತ್ತು ಕೊನೆಯದಾಗಿ ದೇವರುಗಳನ್ನ ಮೆರವಣಿಗೆಗೆ ಅಂತ ಕರ್ಕೊಂಡು ಹೋಗ್ತಾರೆ. ಆ ಕಳಸನೂ ಮತ್ತು ಉಡಿಸ್ಲಮ್ಮ ದೇವಿಯವ್ರನ್ನ ಮೆರವಣಿಗೆ ಅಂತ ಹೆಬ್ಬಾಗ್ಲವರೆಗೂ ಕರ್ಕೊಂಡೋಗಿ ಕರ್ಕೊಂಬಂದರು.
ಮೆರವಣಿಗೆ ಕರ್ಕೊಂಡೋಗಿ ಬಂದು ದೇವ್ರನ್ನ ಗದ್ಗೆ ಮಾಡ್ತಾರೆ. ಇಲ್ಲಿಗೆ ಮಧುವಣಗಿತ್ತಿ ಶಾಸ್ತ್ರ ಮುಗೀತು. ಇದು ದೇವ್ರನ್ನ ಒಳಗೆ ಗದ್ಗೆ ಮಾಡಿ ಬೆಳಗ್ಗೆ ಊರು ಉಡಿಸ್ಲಮ್ಮ ದೇವಿ ಮೂಲಸ್ಥಾನದಲ್ಲಿ ಕರ್ಕೊಂಡೋಗಿ ಗದ್ಗೆ ಮಾಡ್ತಾರೆ. ಅಲ್ಲಿ ಬಾನ ಅಂತ ಮಾಡ್ತಾರೆ ನಮ್ಮೂರಲ್ಲಿ. ಶುಕ್ರವಾರ ಬೆಳಗ್ಗೆ, ಅಂದರೆ ಬೆಳಗ್ಗೆ ಇವತ್ತಿನ ದಿನ ಬೆಳಗ್ಗೆನೇ ಸಿಹಿ ಮಾಡಿ ಎಡೆ ಕೊಡ್ತಾರೆ. ಊರುಗಳಲ್ಲಿ ಎಷ್ಟು ಸಂಪ್ರದಾಯವಾಗಿ ಜಾತ್ರೆ ಮಾಡ್ತಾರಲ್ವ ಫ್ರೆಂಡ್ಸ್, ನಿಮ್ಮೂರಲ್ಲೂ ಇದೇ ಥರನೇ ಜಾತ್ರೆ ಮಾಡ್ತಾರೆ ಅಂದರೆ ಕಾಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ನಮ್ಮ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.